ಇವತ್ತಿನ ಈ ಎಪಿಸೋಡಿನಲ್ಲಿ ತಮ್ಮೆಲ್ಲರಿಗೂ ಭಂಡಾರದ ಸ್ವಾಗತ. ನಾಡಗೌಡ ಅಮೋಘಸಿದ್ದರ 3 ಜನ ಪುಣ್ಯದ ಮಕ್ಕಳಾಗಿರುವ mayad maga mahasiddd, ತೆರವಾಡ ಮಂಗರಾಯ ಸಿದ್ಧ, ಕರಣಿ ಮಲ್ಕಾರ ಸಿದ್ಧರಲ್ಲಿ ಮೊದಲನೇದವರಾದ ಮಾಯದ ಮಗ ಮಹಾಸಿದ್ಧರ 7 ಮಠಗಳಲ್ಲಿ ಮೂರನೇ ಮಠವಾದ ಸೊಲ್ಲಾಪುರ ಮಠದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ.
ಎಲ್ಲರಿಗೂ ಜಯ ಶ್ರೀರಾಮ್. ನಾನು ನಾಡಗೌಡ ಅಮೋಘಸಿದ್ದೇಶ್ವರರ ಮಠಮನಿಗಳನ್ನ ಸುತ್ತಾಡಿ ಅಲ್ಲಿರ್ತಕ್ಕಂಥ ದೇವಸ್ಥಾನ ಮತ್ತು ಚರಿತ್ರೆ ಬಗ್ಗೆ ವಿಡಿಯೋ ಮಾಡಿ ಚರಿತ್ರೆ ಬೆಳವಣಿಗೆಗಾಗಿ ಯೂಟ್ಯೂಬ್ ಒಳಗೆ ಹಾಕಾಕತ್ತೀನಿ. ಅದೇ ರೀತಿ ಮಹಾಸಿದ್ಧನ 7 ಮಠಗಳೊಳಗೆ ಇವತ್ತು ಸೊಲ್ಲಾಪುರ ಮಹಾಸಿದ್ಧನ ದೇವಸ್ಥಾನಕ್ಕೆ ಬಂದೀನಿ. ಇಲ್ಲಿರ್ತಕ್ಕಂಥ ದೇವಸ್ಥಾನ ಸ್ಥಳ ದೇವರ ದರ್ಶನ ನಿಮಗೆ ಮಾಡಿಸ್ತೀನಿ. ಬರ್ರಿ, ಕೊನೆವರೆಗೂ ನಮ್ಮ ವಿಡಿಯೋದಾಗ ನೋಡ್ಕೊಂತೀವಿ.
ಈ ಮಾಯದ ಮಗ ಮಹಾಸಿದ್ಧರ 7 ಮಠಗಳ ಚರಿತ್ರೆಯನ್ನ ಸಿದ್ಧಸಿರಿ ಗ್ರಂಥದಲ್ಲಿ ಉಲ್ಲೇಖ ಇರುವ ಪ್ರಕಾರ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇನೆ. ಸೋಲಾಪುರ ಸಿದ್ದರಾಮೇಶ್ವರನು ಶ್ರೀಶೈಲದ ಮಲ್ಲಿಕಾರ್ಜುನನಿಂದ ಆಶೀರ್ವಾದ ಪಡೆದು ಕೆರೆ ಕಟ್ಟಿಸುವ ಕಾರ್ಯದಲ್ಲಿ ತೊಡಗಿದ್ದನು. ಎಷ್ಟೋ ವರ್ಷ ಆ ಕೆರೆಯ ಕೆಲಸವು ನಡೆದಿತ್ತು. ಕೆರೆಯು ಆಳವಾದರೂ ನೀರು ಬಿದ್ದಿರಲಿಲ್ಲ. ಆಗ ಮಹಾಸಿದ್ಧನು ತಾನು ಕೆಲಸ ಮಾಡುವ ಸಲುವಾಗಿ ಅಲ್ಲಿಗೆ ಹೋದನು. ಅಲ್ಲಿ ಮಹಾಸಿದ್ಧನಿಗೆ ಟಿಕಾವು, ಸನಿಕೆ ಮತ್ತು ಬುಟ್ಟಿಯನ್ನು ಕೊಟ್ಟರು. ಮಹಾಸಿದ್ಧನು ಬೆತ್ತಿಗೆ ಕಂಬಳಿ ಟೊಪ್ಪಿಗೆ ಮಾಡಿ ನಿಲ್ಲಿಸಿ ಕೆಲಸ ಸಾಗಲಿ ಎಂದು ಹಸ್ತಸ್ಪರ್ಶ ಮಾಡಲು ಟಿಕಾವು ಅಗಿಯುವ ಕೆಲಸ, ಸನಿಕೆ ತುಂಬುವ ಕೆಲಸ, ತುಂಬಿ ಬುಟ್ಟಿ ತಾನಾಗಿಯೇ ಒಯ್ದು ಒಗೆಯುವ ಕೆಲಸಗಳು ಪ್ರಾರಂಭವಾದವು.
ಇದು ಸೊಲ್ಲಾಪುರ ಒಳಗ ನಡು ಊರಾಗ ಐತಿ ಮಹಾಸಿದ್ಧನ ದೇವಸ್ಥಾನ. ಅಲ್ಲಿಂದ ಇಲ್ಲಿ ಭೂತಾಳ ಸಿದ್ದೇಶ್ವರರ ಮೂರ್ತಿ ಮಾಡ್ಯಾರ. ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ಅಮೋಘ ಸಿದ್ದೇಶ್ವರರ ಮಠ ಮನೆ ಎಲ್ಲೆಲ್ಲಿ ತಿರ್ಗಾಡಂಗಿಲ್ಲ, ಅಲ್ಲಿ ಎಲ್ಲದ್ರೊಳಗೂ ಈ ಮೂರ್ತಿ ನನಗೆ ಭಾಳ ಇಷ್ಟ ಆಗಿರೋದು. ಯಾಕಂದ್ರೆ ಭೂತಾಳ ಸಿದ್ಧನ ಮೂರ್ತಿ ಎಲ್ಲ ಕಡೆ ಹಾಪಿರ್ತದ, ಬಟ್ ಇಲ್ಲಿ ನಿಂತದ ಭಾಳ ಅದ್ಭುತ, ನನಗೆ ಇದು ಭಾಳ ಇಷ್ಟ ಆಯ್ತು. ಮತ್ತೊಂದು 5 ಸೆಕೆಂಡ್ ಒಂದು 10 ಸೆಕೆಂಡ್ ನಾವು ಇದನ್ನು ಕಣ್ಣು ಮಿಟಿಕ್ಸ್ದಂಗೆ ನೋಡ್ಕೊತ ಬಿತ್ತೀವಿ ಅಂದ್ರೆ 100% ಮೈಗೆ ಜಿಮ್ ಬರ್ತೈತಿ. ಅಂಥ ಶಕ್ತಿ, ಅಂಥ ರಾವ ಈ ಭೂತಾಳ ಸಿದ್ಧನ ಮೂರ್ತಿ ಒಳಗೆ ಅದ. ನನಗೆ ಭಾಳ ಇಷ್ಟ ಐತಿ. ಮತ್ತು ನಮ್ಮ ಮಠ ಮನೆಯೊಳಗೆ ಮಹಾಸಿದ್ಧನ ಒಂದು ಪವಾಡ, ನಮ್ಮ ಸಿದ್ಧರ ಸಿದ್ಧಾಟಿಗೆ ಇವೆಲ್ಲವನ್ನು ನೋಡ್ಲಾಕ ಭಾಳ ನಮಗೆ ಹೆಮ್ಮೆ ಅನ್ಸುತ್ತೆ.
ಸೊಲ್ಲಾಪುರಕ್ಕೆ ಬರ್ಬೇಕಂದ್ರೆ ಇಲ್ಲಿ ಸೊಲ್ಲಾಪುರ ಒಂದಲ್ಲ, ಸೊಲ್ಲಾಪುರ ದೊಡ್ಡ ಸಿಟಿ ಅದ. ಆದ್ರೆ ಇದು ಹಿಂದೆ ಹಂಜಗಿ, ಬಂದಲ್ಗಿ ಆಗಿರ್ಬೋದು, ದೇಗಾಂವ್ ಆಗಿರ್ಬೋದು, ಇಲ್ಲಿ ಅಷ್ಟೊಂದು ಗಾಡಿಗಳಿಲ್ಲ, ಜೀಪ್ಗಳಿಲ್ಲ, ತಿರ್ಗಾಡೋಕೆ ಅಷ್ಟೊಂದು ವಾಹನಗಳು ಇಲ್ಲಿ ಸೌಕರ್ಯಗಳಿಲ್ಲ. ಸೊ ಇಲ್ಲಿ ಭಾಳ ಹೈರಾಣ ಆಗ್ತೈತಿ. ಮತ್ತು ಇಲ್ಲಿ ಯಾರು ನಮ್ಗೆ ಅಷ್ಟೊಂದು ಪರಿಚಯನೂ ಇಲ್ಲ. ಹೀಗಾಗಿ ಸಂಜೀವ ಅಜ್ಜರು ನಾನು ಬಂದು ಅವ್ರ ಮಠದೊಳಗೆ ಇಟ್ಕೊಂಡು, ಮತ್ತೆ ಇನ್ನೊಬ್ರು ಅವರದಂತೆ ಅವರದ್ದು ಊರಿನವರು ಯುವರಾಜ ಜಹಾಗೀರ್ದಾರ್ ಅವರನ್ನ ನನ್ನ ಜೊತೆ ಸೇರಿ ಬೈಕ್ ತಗೊಂಡು ಬಂದು ಇಲ್ಲಿರ್ತಕ್ಕಂಥ ಮಹಾಸಿದ್ದನ 4-5 ಮಠಗಳನ್ನ ನಾನು ದರ್ಶನ ಮಾಡಿಸಿ ಅಲ್ಲಿರ್ತಕ್ಕಂಥ ವಿಡಿಯೋ ಮತ್ತು ಚರಿತ್ರೆ ಬಗ್ಗೆ ತಿಳ್ಕೊಳಕ್ಕೆ ನಾನು ಭಾಳ ಸಪೋರ್ಟ್ ಮಾಡಿದ್ರು. ಇಂಥ ಗುರುಗಳು ನನಗೆ ಸಪೋರ್ಟ್ ಮಾಡಿದ್ರು. ಆಚೆ ನಾವು ಕದಿಯು ಅಲ್ಲಿ ಒಬ್ರು ಸರ್ಗಳು ನನಗೆ ಚರಿತ್ರೆ ಬಗ್ಗೆ ಹೇಳಿದ್ರು, ಭಾಳ ಖುಷಿ ಆಯಿತು. ಇಲ್ಲಿ ಇನ್ನೂ ನಾವು ಇಂಥ ಸಿಟಿ ಒಳಗೆ ಮತ್ತು ಎಲ್ಲ ಕಡೆ ನಮ್ಮ ಮಹಾಸಿದ್ದನ ಒಂದು ಮಹಾಸಿದ್ದ ಸಿದ್ಧರ ಚರಿತ್ರೆ ಬಗ್ಗೆ ಮತ್ತು ದೇವಸ್ಥಾನ ಭಾಳ ಡೆವಲಪ್ ಆಗೋದು ಭಾಳ ಖುಷಿ ಆಗುತ್ತೆ. ಮತ್ತು ಸಿದ್ಧಾರ್ಥಿಗಳ ಚರಿತ್ರೆಯನ್ನು ಬೆಳವಣಿಗೆ ಮಾಡೋದಕ್ಕೆ ನೀವು ಬಹಳ ನಮಗೆ ಪ್ರೋತ್ಸಾಹ ಬೇಕಾಗಿದೆ. ಅದಕ್ಕೋಸ್ಕರ ಇದನ್ನ ನಾವು ಕಂಟಿನ್ಯೂ ಮಾಡಬೇಕಾಗ್ಯದ. ಆ ಕಾರಣಕ್ಕೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಸಿದ್ಧರ ಚರಿತ್ರೆಯನ್ನು ಬೆಳೆಸೋದು ಹೆಲ್ಪ್ ಮಾಡಿ.
ಟಿಕಾವು ಸನಿಕೆ ಬುಟ್ಟಿ ತಾನಾಗಿಯೇ ಕೆಲಸ ಮಾಡುವುದನ್ನು ನೋಡಿ ಕೆಲಸಗಾರರು ಗಾಬರಿಯಾದರು. ನಂತರ ಮಹಾಸಿದ್ದನು ಮತ್ತೆ ಟಿಕಾವಿಗೆ ಹಸ್ತಸ್ಪರ್ಶ ಮಾಡಲು ಟಿಕಾವು ಜೋರಿನಿಂದ ಅಗಿಯಲು ಪ್ರಾರಂಭ ಮಾಡಿದ ಕೂಡಲೇ ನೀರಿನ ಕಾರಂಜಿಯೇ ಉಕ್ಕಿ ಬಂದಿತ್ತು. ಇದನ್ನು ನೋಡಿದ ಒಬ್ಬನು ಸಿದ್ದರಾಮನ ಕಡೆಗೆ ಓಡಿ ಹೋಗಿ ಕಾರಂಜಿ ಕಾರಂಜಿ ಎಂದು ಹೇಳಿದ. ಆಗ ಅಲ್ಲಿಗೆ ಹೋಗಿ ಸಿದ್ದರಾಮನು ಕಂಬಳಿ ಯೋಗಿಯಾದ ಮಹಾಸಿದ್ದನಿಗೆ ಕೈಮುಗಿದು ಸಂತೋಷದಿಂದ, ಕಂಬಳಿ ಒಡೆಯನೇ, ನಾವು ಕಲ್ಪಿಸಿದ ಆಸೆಯು ಪೂರ್ಣವಾಯಿತು, ನಿನ್ನಂಥ ಮಹಿಮಾ ಪುರುಷರು ನಮ್ಮಲ್ಲಿ ಬಂದದ್ದು ಬಹಳ ಸಂತೋಷವಾಯಿತು ಎಂದು ಪ್ರಸ್ತಾಪಪಡಿಸಿದನು. ಈ ನಡೆದಿರುವ ಘಟನೆಯೆಲ್ಲವನ್ನು ನೋಡಿ ಮಹಾಸಿದ್ದನಿಗೂ ಕೂಡ ತುಂಬಾ ಸಂತೋಷವಾಯಿತು. ಆಮೇಲೆ ಸಿದ್ದರಾಮನು, ನನ್ನ ಬಲಗಡೆಗೆ ನಿನಗೆ 5 ಎಕರೆ ಜಮೀನು ಕೊಡುವೆ, ಇಲ್ಲೇ ಇರಬೇಕೆಂದು ಸಿದ್ದರಾಮೇಶನು ವಿನಂತಿಸಿದಾಗ ಮಹಾಸಿದ್ದನು ಸೊಲ್ಲಾಪುರದಲ್ಲಿಯೇ ನೆಲೆಯೂರಿದನು. ಹೀಗಾಗಿ ಅಲ್ಲಿಯಿಂದ ಇಲ್ಲಿಯವರೆಗೆ ಕೂಡ ಮಹಾಸಿದ್ದನ ಮೂರನೇ ಮಠವಾಗಿ ಸೊಲ್ಲಾಪುರ ಮಠವು ಬೆಳೆದು ಬಂದಿದೆ. ಇವತ್ತಿಗೂ ಕೂಡ ಸೊಲ್ಲಾಪುರ ಲಕ್ಷಾಂತರ ಭಕ್ತಾದಿಗಳ ಆಕರ್ಷಣೆ ಸ್ಥಳವಾಗಿದ್ದು, ಬೇಡಿದ್ದ ಭಕ್ತರಿಗೆ ಬೇಕಾದುದನ್ನೇ ಕೊಟ್ಟಿದ್ದು ಪವಾಡವಾಗಿದೆ. ಇದಿಷ್ಟು ನಾಡಗೌಡ ಅಮೋಘಸಿದ್ದರ 3 ಜನ ಪುಣ್ಯದ ಮಕ್ಕಳಲ್ಲಿ ಮೊದಲನೇದವರಾದ ಮಹಾಸಿದ್ದನ 7ನೇ ಮಠದಲ್ಲಿ 3ನೇ ಮಠದ ಚರಿತ್ರೆ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ ಕೈ ಜೋಡಿಸಿ.